ಹಿಂದೆ ಹಂಗೆ ಫಾಸ್ಟ್ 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 ಮೋಯ್ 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 ಬನ್ನಿ.
ಅದು ಇರುವುದು ಪ್ರೆಸ್ ಕ್ಲಬ್ ಆಫ್ ಬೆಂಗಳೂರಿಗೆ ಮಾತ್ರ ಎನ್ನುವಂತಹ ಹೆಗ್ಗಳಿಕೆ ಈ ಪ್ರೆಸ್ ಕ್ಲಬ್ ಆಫ್ ಬೆಂಗಳೂರಿಗೆ ಲಭ್ಯವಾಗಿದೆ.
ನಮ್ಮಮ್ಮ ಶಾದನಾದ ಸೊಂಡಿಲ ಹೆಮ್ಮೆಯ ಗಣನಾಥನೇ ಕಾಣಮ್ಮ ನಮ್ಮಮ್ಮ ಶಾ ಮೋರೆ ಕಪ್ಪಿನ ಭಾವ ಮೊರನಗನಗ ಕಿವಿ ಕೋರೆದಾಡಿ ಉಟ್ಟ ಬಟ್ಟೆಯ ಬಿಗಿದುಟ್ಟ.
ಇಪ್ಪತ್ನಾಲ್ಕರ ಹೊಸ ವರ್ಷವನ್ನು ನಾವೆಲ್ಲ ಸ್ವಾಗತಿಸೋಣ. ಹೊಸ ವರ್ಷ ರಾಜ್ಯದ ಜನರಿಗೆಲ್ಲ ಸಂತಸ, ಸಮೃದ್ಧಿ ತರಲಿ ಎಂದು ನಾನು ಈ ವೇದಿಕೆ ಮೂಲಕ ಹಾರೈಸ್ತಾ ಇದ್ದೀನಿ.
ಸರ್ ಸರ್ ಸ್ವಲ್ಪ ಹಿಂದೆ ಸರ್.
ಭವಂತದ ಬದುಕಿನಲ್ಲಿ ಒತ್ತಡದ ಗಳಿಗೆಗಳಲ್ಲಿ ಹಗರಳಿ ಹಗಲಿರುಳೆನ್ನದೆ ಸುದ್ದಿಗಾಗಿ ಸುದ್ದಿಯನ್ನ ತಲುಪಿಸುವಂತಹ ಹಾದಿಯಲ್ಲಿ ಅಹರ್ನಿಶಿ ದುಡಿಯುವಂತಹ ನಮ್ಮ ಎಲ್ಲ ಪತ್ರಕರ್ತ ಬಂಧುಗಳಿಗೆ ಒಳಿತಾಗಲಿ, ಶುಭವೇ ಒಲಿದು ಬರಲಿ ಎನ್ನುವ
ಸೈಡ್ ಸೈಡ್ ಎಲ್ಲ ಹಿಂದೆ ಬನ್ನಿ.
ಮಾನ್ಯ ಮುಖ್ಯಮಂತ್ರಿಗಳ ಅಮೃತ ಹಸ್ತದಿಂದ ಬಿಡುಗಡೆಯಾಗಿದೆ ಪ್ರೆಸ್ ಕ್ಲಬ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ.
ಇರಿ ಇರಿ. ಹಾಂ, ಭಯಂಕರ ಇದೆ. ಹಾಂ.
ಸರ್, ಹತ್ರ ಬನ್ನಿ ಸರ್ ಸ್ವಲ್ಪ.
ಸರ್, ಒಂದು ನಿಮಿಷ ಇರಲಿ ಬಿಡಿ.
ಮುಂದೆ ನಿಂತಿದ್ದು ಕ್ಯಾಮ್ರಾ ಮೇಲ್ಗಡೆ ಎತ್ತಿದ್ರೆ ಹೆಂಗೆ?
ಬನ್ನಿ ಸರ್, ಮುಂದೆ ಬನ್ನಿ.
ನೀವು ಮೇಲ್ಗಡೆ ಎತ್ತಿ ಹಿಡ್ಕೊಂಡ್ರೆ ಹೆಂಗೋ?
ಆಯ್ತಾಯ್ತು, ಬೇಗ ನಿಂತ್ಕೊಳ್ಳೋಣ.
ಇಲ್ಲ, ಹಂಗೆ ಇಲ್ಲಾಂದ್ರೆ ಫೋಕಸ್ ಚೆಕ್ ಮಾಡಲಿಲ್ಲ.
ವಿರುದಾಂಕಿತರು. ವಿವಿಧ ಸ್ಥಾಪಿಸುವ ಛಲದ ತ್ರಿವಿಕ್ರಮರು. ನೆರವು ಕೋರಿ ಬಂದವರಿಗೆ ಅಕ್ಷಯ ಪಾತ್ರೆ. ರಾಜ್ಯದ ಸರ್ವಾಂಗೀಣ ಅಭಿವೃದ್ಧಿಗೆ ದೂರದೃಷ್ಟಿಯುಳ್ಳ ನಾಯಕ.
ಮೇಡಮ್ ಸ್ವಲ್ಪ ಹಿಂದೆ ಬನ್ನಿ.
ಅಭಿಮಾನಿಗಳು ಹಾಗೂ ಕಾರ್ಯಕರ್ತರ ಪಾಲಿಗೆ ಅವರು ಜನ ಜನಮೆಚ್ಚಿದ ನಾಯಕ.
ಮೇಡಮ್ ಸ್ವಲ್ಪ ಹಿಂದೆ ಬನ್ನಿ ಮೇಡಮ್.
ಶಿವಕುಮಾರ್ ಅವರು ಕನಕಪುರ ತಾಲೂಕಿನ ದೊಡ್ಡ ದೊಡ್ಡಾಲಹಳ್ಳಿ ಹಳ್ಳಿಯ ಕೃಷಿಕ ದಂಪತಿ ಶ್ರೀ ಕೆಂಪೇಗೌಡ ಮತ್ತು ಶ್ರೀಮತಿ ಗೌರಮ್ಮ ಅವರ ಮಗನಾಗಿ ಸಾವಿರದ ಒಂಬೈನೂರ ಅರವತ್ತೆರಡರ May ಹದಿನೈದರಂದು ಜನಿಸಿದರು.
ಮೋನ ಅವ್ರ ಹತ್ರ ಕೊಟ್ಬಿಡು, ಅವ್ರು ಮಾಡಿ. ಹಾಂ ಸಂದೇಶ ಏ ಅವ್ರು ಕಾಣಲೇನ್ರಿ ಹಿಂದ್ಗಡೆ ಇರೋರೆಲ್ಲ. Sir C M sir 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 ಒಂದು ನಿಮಿಷ ಪಿಕ್ಚರ ನಾಗರಾಜ್
ಬೆಂಗಳೂರಿನ ವಿದ್ಯಾವರ್ಧಕ ಸಂಘದಲ್ಲಿ ಪ್ರೌಢ ಶಿಕ್ಷಣ, ಎಸ್ ಜೆ ಆರ್ ಸಿ ಕಾಲೇಜಿನಲ್ಲಿ ಬಿ ಎ ಮತ್ತು ಕರ್ನಾಟಕ ಮುಕ್ತ ವಿಶ್ವವಿದ್ಯಾಲಯದಲ್ಲಿ ರಾಜ್ಯಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿ ಪಡೆದರು.
ನಾಗರಾಜ್ ಏ ಅದು ಕೊಡ್ರಿ ಒಂದು ನಿಮಿಷ.
ಶಾಲಾ ಕಾಲೇಜುಗಳ ದಿನಗಳಿಂದಲೇ ವಿದ್ಯಾರ್ಥಿ ಸಂಘಟನೆಯಲ್ಲಿ ತೊಡಗಿದ್ದ ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ ಪಕ್ಷದ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಅದೇ ಸಾತ್ನೂರು ಕ್ಷೇತ್ರದಿಂದ ಶಾಸಕರಾಗಿ ಆಯ್ಕೆಯಾದವರು.
ಸರ್ ಇಲ್ಲಿ ಇಲ್ಲಿ ಸರ್ ಈ ಕಡೆ ಸರ್ ಇಲ್ಲಿ ಮೇಡಮ್.
ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೆಪಿಸಿಸಿ ಅಧ್ಯಕ್ಷರಾಗಿ ಆಯ್ಕೆಯಾದ ಆ ಕ್ಷಣದಿಂದ ಇಡೀ ರಾಜ್ಯದಲ್ಲಿ ಸಂಚರಿಸಿ ಪಕ್ಷ ಸಂಘಟನೆ ಮಾಡಿದ ನಿಸ್ಸೀಮ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್. ಕೋವಿಡ್ ಸಾಂಕ್ರಾಮಿಕದ ಸಮಯದಲ್ಲೂ ಮನೆಯಲ್ಲಿ ಕೂರಲಿಲ್ಲ, ಪಕ್ಷದ ಯಾರನ್ನೂ ಕೂರಲೂ ಬಿಡಲಿಲ್ಲ.
ಸರ್ ಮಲ್ಲಪ್ಪ ಸರ್ ಸ್ವಲ್ಪ ಹಿಂದೆ, ಮಲ್ಲಪ್ಪ ಸರ್
ಅವರ ನಿರಂತರ ಪರಿಶ್ರಮ ಪರಿಶ್ರಮ ತಂತ್ರಗಾರಿಕೆ ಪಕ್ಷ ಸಂಘಟನೆಗೆ ಭದ್ರ.
ಸರ್ ಸ್ವಲ್ಪ ಮುಂದೆ ಸರ್.
ಮತ್ತೊಮ್ಮೆ ಗೌರವಿಸೋಣ ಪ್ರೀತಿಯ ಬಂಧುಗಳೇ.
ಸರ್ ಇಲ್ಲಿ ಇಲ್ಲಿ ಸರ್ ಈ ಕಡೆ ಸರ್ ಸೇಮ್ ಸರ್ ಮಲ್ಲ ಮಲ್ಲಪ್ಪರಲ್ಲಿ
ಅಭಿನಂದನಾ ಪತ್ರದ ವಾಚನ ಬಿ ಎಸ್ ಮೋಹನ್ ಕುಮಾರ್, ಖಜಾಂಚಿ, ಪ್ರೆಸ್ ಕ್ಲಬ್.
ಈಗ ಯಾರನ್ನ ಹತ್ಬೇಡ್ರಿ
ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರು ಶ್ರೀ ಶಾಮನೂರು ಕಲ್ಲಪ್ಪ ಮತ್ತು ಶ್ರೀಮತಿ ಸಾವಿತ್ರಮ್ಮ ದಂಪತಿಗಳ ಪುತ್ರನಾಗಿ ಹತ್ತೊಂಬತ್ತು ನೂರ ಮೂವತ್ತೊಂದು ಜೂನ್ ಹದಿನಾರರಂದು ದಾವಣಗೆರೆಯಲ್ಲಿ ಜನಿಸಿದರು. ತೀರಾ ಸಾಮಾನ್ಯ ಕುಟುಂಬದಲ್ಲಿ ಜನಿಸಿದ ಇವರು ಆಗಿನ ಇಂಟರ್ಮೀಡಿಯೇಟ್ ಶಿಕ್ಷಣ ಪಡೆದು ತಮ್ಮ ವಿದ್ಯಾಭ್ಯಾಸವನ್ನು ಮೊಟಕುಗೊಳಿಸುತ್ತಾರೆ. ದಿನ ಕಳೆದಂತೆ ಶಿಕ್ಷಣ ಕ್ಷೇತ್ರದಲ್ಲಿ ಅವರ ಆಸಕ್ತಿ ಬೆಳೆದು ಬಾಪೂಜಿ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿಯಾಗಿ ಸೇವೆ ಆರಂಭಿಸಿದಾಗ ಬೆರಳೆಣಿಕೆಯಷ್ಟಿದ್ದ ಶಾಲಾ ಕಾಲೇಜುಗಳನ್ನು ನರ್ಸರಿಯಿಂದ ಸ್ನಾತಕೋತ್ತರ ಪದವಿಯವರೆಗೆ ಸುಮಾರು ಐವತ್ತು ಮೂರು ಶಿಕ್ಷಣ ಸಂಸ್ಥೆಗಳಿಗೆ ವಿಸ್ತರಿಸುತ್ತಾರೆ.
ಸರ್ ಇಲ್ಲಿ ಮೇಡಮ್ ಕೈ ತೆಗಿರಿ. ಹಲೋ ಮೇಡಮ್ ಈ ಕಡೆ ಬನ್ನಿ. ಏ ಆಲ್ಫಾಟ್ ಅವ್ರ ಅವ್ರ ಜಾಗ ಬಿಡಿ ಅವ್ರು.
ಕರ್ನಾಟಕದ ಮ್ಯಾಂಚೆಸ್ಟರ್ ಎಂದೇ ಖ್ಯಾತಿ ಪಡೆದ ದಾವಣಗೆರೆ ನಗರವನ್ನು ದಕ್ಷಿಣದ ಶಿಕ್ಷಣ ಕಾಶಿಯನ್ನಾಗಿ ಪರಿವರ್ತಿಸಿದ ಕೀರ್ತಿ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರಿಗೆ ಸಲ್ಲುತ್ತದೆ. ಶಾಮನೂರು ಶಿವಶಂಕರ್ ಲಾಡ್ ಅವರಿಗೆ ಸನ್ಮಾನ ಇದೀಗ. ಶ್ರೀ ಸಂತೋಷ್ ಎಸ್ ಲಾಡ್, ಬಳ್ಳಾರಿ ಜಿಲ್ಲೆ ಸಂಡೂರಿನ ಉದ್ಯಮಿ ದಿವಂಗತ ಶ್ರೀ ಶಿವಾಜಿ ಲಾಡ್ ಹಾಗೂ ಹಾಗೂ ಶ್ರೀಮತಿ ಶೈಲಜಾ ಲಾಡ್ ಅವರ ಮೊದಲನೇ ಮಗನಾಗಿ ಹತ್ತೊಂಬತ್ತು ನೂರ ಎಪ್ಪತ್ತೈದರ ಫೆಬ್ರವರಿ ಇಪ್ಪತ್ತೇಳರ ಇಪ್ಪತ್ತೇಳರಂದು ಜನಿಸಿದರು. ಪ್ರಾಥಮಿಕ ಶಿಕ್ಷಣದಿಂದ ಪದವಿಯವರೆಗೂ ಸಂಡೂರಿನಲ್ಲಿಯೇ ವ್ಯಾಸಂಗ. ನಂತರ ಉದ್ಯಮ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡು ಬಹಳ ಬೇಗ ವ್ಯವಹಾರಗಳ ಎಲ್ಲಾ ಕ್ರಮಗಳನ್ನು ಅರಿತು ಉತ್ತಮ ಉದ್ಯಮಿಯಾಗಿ ರೂಪುಗೊಂಡರು. ಶ್ರೀಯುತರಿಗೆ ಚಿಕ್ಕಂದಿನಿಂದಲೂ ರಾಜಕೀಯ ಆಸಕ್ತಿ ಇದ್ದುದರಿಂದ ರಾಜಕಾರಣ ಅವರ ಪಾಲಿಗೆ ಸಲೀಸಾಗಿ ಒಲಿದು ಬಂದಿದೆ. ಶ್ರೀಯುತರು ತಮ್ಮ ಇಪ್ಪತ್ತೊಂಬತ್ತನೆಯ ಹರೆಯಕ್ಕೆ ಕಾಲಿಡುವ ಹೊತ್ತಿಗೆ ಸಂಡೂರು ವಿಧಾನಸಭಾ ಕ್ಷೇತ್ರದಿಂದ ಮೊದಲ ಬಾರಿಗೆ ಶಾಸಕರಾಗಿ ಆರಿಸಿ ಬಂದರಲ್ಲದೆ ಡಾಕ್ಟರ್ ಕೆ ಗೋವಿಂದರಾಜ್ ಅವರಿಗೆ ಇದೀಗ ಸನ್ಮಾನ.
ಏ, ಒಬ್ಬೊಬ್ರ ಕೊಡ್ರಿ. ಹಂಗೆ ಆ ಕಡೆ ಒಂದು, ಈ ಕಡೆ ಒಂದು. ಬನ್ರಿ ಈ ಕಡೆ ಬನ್ರಿ. ಮೇಡಮ್, ಈ ಕಡೆ ಬನ್ನಿ, ಬನ್ನಿ ಈ ಕಡೆ.
ಡಾಕ್ಟರ್ ಪಿ ಗೋವಿಂದರಾಜ್ ಬೆಂಗಳೂರು ನಗರದ ಮಾವಳ್ಳಿಯ ಶ್ರೀ ಕೆಂಪಯ್ಯ ಆರ್ ಮತ್ತು ಶ್ರೀಮತಿ ನಾರಾಯಣಮ್ಮ ದಂಪತಿಗಳ ಕಿರಿಯ ಮಗನಾಗಿ ಹತ್ತೊಂಬತ್ತು ನೂರ ಅರವತ್ತರಲ್ಲಿ ಜನಿಸಿದರು.
ಮೋನ, ಅಲ್ಲಿ ಕೊಟ್ಬಿಡು ಅವನೇ. ಮೋನ, ಸ್ವಲ್ಪ ಈ ಕಡೆ ಬಾ.
ನಗರದ ಲಂಡನ್ ಮಿಷನ್ ಸ್ಕೂಲ್ನಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಪೂರೈಸಿ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಪದವಿಯನ್ನ ಪಡೆದು ನಂತರ ಮೈಸೂರು ವಿವಿಯಲ್ಲಿ ರಾಜಕೀಯ ಶಾಸ್ತ್ರದಲ್ಲಿ ಸ್ನಾತಕೋತ್ತರ.
ಸ್ವಲ್ಪ ಕೆಳಗೆ ಕೂತ್ಕೊಳ್ಳ, ಅಂದ್ರೆ ಅವ್ರು ಕಾಣಲ್ಲ.
ವರ್ಷದ ವ್ಯಕ್ತಿ ಪ್ರಶಸ್ತಿ ಪಡೆದಿರ್ತಕ್ಕಂಥ ಮಾನ್ಯ ಉಪಮುಖ್ಯಮಂತ್ರಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ, ಕಾಂಗ್ರೆಸ್ ಪಕ್ಷದ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರೇ, ನನ್ನೊಂದಿಗೆ ವಿಶೇಷ ಪ್ರಶಸ್ತಿ.